ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಹರವೆ ಸೊಪ್ಪು ಅಥವಾ ದಂಟಿನ ಸೊಪ್ಪು ಇದ್ರ ಪಲ್ಯ ಮತ್ತು ಸಾಂಬಾರು ಬಗ್ಗೆ ತಿಳಿಸ್ಕೊಡೋಕ್ಕೆ ಬಂದಿದ್ದೀನಿ. ಅದೇ ರೀತಿಯಾಗಿ ಇದರಲ್ಲಿರುವಂಥ ಔಷಧಿ ಗುಣಗಳು ಹಾಗೂ ಅದ್ರ ಉಪಯೋಗಗಳನ್ನ ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಕೊನೆ ತನಕ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹರವೆ ಸೊಪ್ಪಿನ ಸಾಂಬಾರು ತಿನ್ನಬೇಕು ಅಂತ ಹೇಳಿ ತುಂಬ ಆಸೆ ಆಗಿತ್ತು. ಹಾಗಾಗಿ ನನ್ನ ಹಸ್ಬೆಂಡಿಗೆ ಹೇಳಿ ತರಿಸ್ಕೊಂಡಿದ್ದೆ. ಫ್ರೆಶ್ ಆಗಿ ಹರವೆ ಸೊಪ್ಪು ಸಿಕ್ಕಿದೆ ನಮಗೆ. ಇಲ್ಲೇ ಹಳ್ಳಿ ಹತ್ತಿರದಿಂದ ಅವರು ತಂದುಕೊಟ್ಟಿದ್ರು. ಇವಾಗ ಮಳೆಗಾಲದ ಸೀಸನ್ ಆಗಿರೋದ್ರಿಂದ ಎಲೆಗಳ ಹಿಂದೆ ವೈಟ್ ಕಲರ್ ಮೊಟ್ಟೆ ಇಟ್ಟಿರುತ್ತೆ. ಸೊ ಹಾಗಾಗಿ ಕ್ಲೀನಾಗಿ ಅದನ್ನು ನೋಡಿ ಸೋಸ್ಕೋಬೇಕು. ಹಾಗಾಗಿ ಅದನ್ನು ಒಂದೊಂದೇ ನೋಡಿ ಕ್ಲೀನಾಗಿ ಸೋಸ್ಕೊಂಡು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ನಾನು ಇದರಲ್ಲಿ ಇವತ್ತು ಪಲ್ಯ ಮತ್ತು ಸಾಂಬಾರನ್ನ ಹೇಗೆ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ಹರವೆ ಸೊಪ್ಪಲ್ಲಿ ಹಸಿರು, ನೇರಳೆ ಮತ್ತು ಕೆಂಪು ಬಣ್ಣಗಳಿದೆ. ಇದು ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿಯಾಗಿದೆ. ಅದೇ ರೀತಿಯಾಗಿ ಇದು ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ ಮತ್ತು ಬಾಡಿಲಿ ಕೊಲೆಸ್ಟ್ರಾಲ್ ಲೆವೆಲ್ನ ಕಡಿಮೆ ಮಾಡುತ್ತೆ. ಇದು ರಿಚ್ ಇನ್ ಆ್ಯಂಟಿ ಆಕ್ಸಿಡೆಂಟ್. ಕೂದಲುದ್ರೋದನ್ನು ಕೂಡ ಇದು ಪ್ರಿವೆಂಟ್ ಮಾಡುತ್ತೆ. ಇದರಲ್ಲಿ vitamin A, vitamin B, vitamin C, vitamin K ಇದೆ. ಪ್ರೋಟೀನ್ ಮತ್ತು ನಾರಿನಂಶ ಇದರಲ್ಲಿ ಹೆಚ್ಚಾಗಿದೆ. ಹಾಗಾಗಿ ಬಾಡಿ ತೂಕನ ಇದನ್ನು ಕಡಿಮೆ ಮಾಡುತ್ತೆ. ಬಾಡಿ ವೆಯ್ಟ್ ಲಾಸ್ ಮಾಡ್ಕೊಂಡವರು ಕೂಡ ಇದನ್ನು ತಿನ್ಬೋದು. ಹಾಗೆ ಐರನ್ನು ಕೂಡ ಇದರಲ್ಲಿ ಜಾಸ್ತಿ ಇರೋದ್ರಿಂದ ಕೆಂಪು ರಕ್ತ ಕಣಗಳು ಉತ್ಪಾದನೆ ಮಾಡೋಕ್ಕೆ ಇದು ಸಹಾಯ ಮಾಡುತ್ತೆ. ಈ ಕೊಲೆಸ್ಟ್ರಾಲ್ ಕಡಿಮೆ ಮಾಡಬೇಕು ಅಂತ ಅಂದ್ಕೊಂಡವರು ಇದನ್ನು ವಾರದಲ್ಲಿ ಎರಡರಿಂದ ಮೂರು ಸರಿ ಬಳಸಬಹುದು. ಸಕ್ಕರೆ ಕಾಯಿಲೆ ಇರೋರು ಇದನ್ನು ಉಪಯೋಗಿಸೋದ್ರಿಂದ ರಕ್ತದಲ್ಲಿರುವಂತಹ ಶುಗರ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ಇದರಲ್ಲಿ ವಿಟಮಿನ್ ಎ ಇರೋದ್ರಿಂದ ಆರೋಗ್ಯಕರ ಚರ್ಮಕ್ಕೆ ಹಾಗೂ ದೃಷ್ಟಿಗೆ ತುಂಬ ಒಳ್ಳೆಯದು. ಅಲ್ಝಿಮರ್ ಕಾಯಿಲೆಯಿಂದ ಯಾರು ಬಳಲ್ತಿದ್ದಾರೋ ಅವ್ರಿಗೆ ಇದು ತುಂಬಾ ಪ್ರಯೋಜನಕಾರಿ. ಯಾಕಂದರೆ ಇದರಲ್ಲಿ ವಿಟಮಿನ್ ಕೆ ಇದೆ. ಹಾಗಾಗಿ ಈ ಮರುವಿನ ಕಾಯಿಲೆ ಇರೋ ಇದನ್ನು ಬಳಸ್ಬೋದು. ಇವಾಗ ಅದು ಕ್ಲೀನಾಗಿದೆ. ಇದನ್ನು ಎರಡು ಮೂರು ಸರಿ ಚೆನ್ನಾಗಿ ವಾಶ್ ಮಾಡಬೇಕು. ಯಾಕಂದರೆ ಕೆಸರು ಮಣ್ಣು ಎಲ್ಲ ಅದ್ರಲ್ಲಿ ಕೂತಿರುತ್ತೆ ಮತ್ತು ಸಣ್ಣ ಸಣ್ಣ ಹುಳುಗಳು ನಮಗೆ ಕಣ್ಣಿಗೆ ಕಾಣಲ್ಲ. ಹಾಗಾಗಿ ಅದನ್ನು ಎರಡು ಮೂರು ಸರಿ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ದಂಟಿನ ಸೊಪ್ಪಿನ ವೈಜ್ಞಾನಿಕ ಹೆಸರು ಬಂದು ಅಮೆರಾಂಥಸ್ ಟ್ರೈಕಾಲರ್. ಇದರಲ್ಲಿ ತುಂಬ ಸ್ಪೀಷೀಸ್ಗಳು ಕೂಡ ಇದೆ. ಇದ್ರ ಬೇರು ಕೂಡ ಬಳಸ್ಕೊತಾರೆ. ಇದನ್ನು ಸಂಸ್ಕೃತದಲ್ಲಿ ಕುಮಾರಜೀವ ಅಂತ ಹೇಳಿ ಹೇಳ್ತೀವಿ. ಬೇಕಾಗಿರುವಂತಹ ಕಾಯಿ ತುರಿನ ನಾನು ತುರಿದಿಟ್ಕೊಂಡಿದ್ದೀನಿ. ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಈರುಳ್ಳಿ ಒಂದು, ಟೊಮೆಟೊ ಒಂದು, ಬೆಳ್ಳುಳ್ಳಿ ಹೆಸರುಳ್ಳಿ ಹತ್ತು, ಕಾಯಿ ತುರಿ, ಜೀರಿಗೆ, ಸಾಸಿವೆ, ಹಸಿಮೆಣಸಿನ್ಕಾಯಿ ನಾಲ್ಕು, ಒಣಮೆಣಸಿನ್ಕಾಯಿ ಎರಡು, ಉಪ್ಪು, ಅರಿಶಿನ ಪುಡಿ. ಮೊದಲು ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಸ್ಟಿರ್ ಮಾಡ್ಕೋಬೇಕು. ಅದು ಬೆಂದ ಮೇಲೆ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ಟೀರ್ ಮಾಡ್ಕೊತಾ ಇದ್ದೀನಿ. ಅದ್ರ ಹಸಿ ವಾಸನೆ ಹೋಗಿದೆ. ಈಗ ಅದಕ್ಕೆ ಈರುಳ್ಳಿ ಮತ್ತು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಸ್ಟೀರ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಬೆಂದಮೇಲೆ ಅದಕ್ಕೆ ಆಲ್ರೆಡಿ ಹೆಚ್ಚಿಟ್ಕೊಂಡಿರುವಂತಹ ಒಂದು ಟೊಮೆಟೊ ಹಣ್ಣು ಹಾಗೆ ಒಂದು ಸ್ಪೂನ್ ಉಪ್ಪು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ಟೀರ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ. ಒಂದು ಫೈವ್ ಮಿನಿಟ್ಸ್ ಅದು ಚೆನ್ನಾಗಿ ಬೇಯಬೇಕು. ಈಗ ಅದು ಬೆಂದಿದೆ. ಚೆನ್ನಾಗಿ ಬೆಂದಿದ ಮೇಲೆ ಆಲ್ರೆಡಿ ನೀವು ಹೆಚ್ಚಿಟ್ಕೊಂಡಿರುವಂತಹ ಸೊಪ್ಪನ್ನು ಹಾಕ್ಕೊಂಡು ಫೈವ್ ಮಿನಿಟ್ಸ್ ಅದನ್ನು ಹಾಗೆ ಬೇಯೋಕ್ಕೆ ಬಿಡಬೇಕು. ಅದ್ರ ಹಸಿ ವಾಸನೆ ಹೋಗಿ ಅದು ಚೆನ್ನಾಗಿ ಬೇಯಬೇಕು. ಇವಾಗ ಚೆನ್ನಾಗಿ ಬೆಂದಿದೆ ಅದು. ನಿಮಗೆ ಕಾಯಿ ತುರಿ ಎಷ್ಟಿಷ್ಟನೋ ಅಷ್ಟು ಹಾಕೋಬೋದು. ನನಗೆ ತುಂಬಾ ಇಷ್ಟ ಕಾಯಿ ತುರಿ ಹಾಕ್ಕೊಂಡು ಸೊಪ್ಪಿನ ಪಲ್ಯದಲ್ಲಿ ತಿನ್ನೋಕ್ಕೆ. ಸೊ ಕಾಯಿ ತುರಿ ನಾನು ಸ್ವಲ್ಪ ಹೆಚ್ಚಾಗಿ ಹಾಕ್ಕೊತೀನಿ. ಈಗ ಕಾಯಿ ತುರಿ ಹಾಕ್ಕೊಂಡು ನೀವು ನಿಮಗೆ ಇಷ್ಟವಾಗಿದ್ದ ರೊಟ್ಟಿ, ಚಪಾತಿ, ಅನ್ನದ ಜೊತೆ ಇದನ್ನು ಸರ್ವ್ ಮಾಡ್ಕೋಬೋದು. ಹರವೆ ಸೊಪ್ಪು ರೀತಿಯೇ ಇನ್ನೊಂದು ಸೊಪ್ಪು ಬರುತ್ತೆ, ರಾಜಗಿರಿ ಸೊಪ್ಪು ಅಂತ ಹೇಳಿ. ಅದ್ರ ಬೀಜದಿಂದ ಮಾಡಿರುವಂಥ ಪ್ರಾಡಕ್ಟ್ಸ್ಗಳಿವು. ಆ ಒಂದು ಬೀಜದಿಂದ ನೂಡಲ್ಸು, ಹರವೆ ಬೀಜದ ಹಿಟ್ಟು ಮಾಡಿದ್ದಾರೆ. ನಾವು ಯಾವ ರೀತಿ ಗೋಧಿ ಹಿಟ್ಟಲ್ಲಿ ಚಪಾತಿ ಮಾಡ್ತೀವೋ ಅದೇ ರೀತಿ ಅದೇ ರೀತಿ ಹರವೆ ಬೀಜದ ಎಣ್ಣೆ. ಈ ಎಣ್ಣೆನ ಹೇರ್ ಫಾಲ್ ರಿಡ್ಯೂಸ್ ಮಾಡೋಕ್ಕೆ, ಹೇರ್ ಗ್ರೋತ್ ಆಗೋಕ್ಕೋಸ್ಕರ, ಆಮೇಲೆ ಪ್ರಿವೆಂಟ್ಸ್ ಏಜಿಂಗ್ ಮತ್ತು ಪ್ರೊಟೆಕ್ಷನ್ ಸ್ಕಿನ್ಗೋಸ್ಕರ ಬಳಸುವಂಥದ್ದು. ಈಗಂತೂ ಮಾರ್ಕೆಟಲ್ಲಿ ಯಾವ್ಯಾವ ಪ್ರಾಡಕ್ಟ್ಸ್ಗಳಿದೆ ಅಂತ ನಿಜವಾಗ್ಲೂ ಗೊತ್ತೇ ಆಗೋದಿಲ್ಲ. ನಾನು ಒಂದು ಲೋಟ ತೊಗರಿಬೇಳೆನ ನೆನೆಸಿಟ್ಕೊತಾ ಇದ್ದೀನಿ. ಒಂದು ಮಿಕ್ಸ್ಚರ್ ಜಾರ್ಗೆ ತೆಂಗಿನ ತುರಿ ಒಂದು ಕಪ್ಪು, ಈರುಳ್ಳಿ ಒಂದು, ಟೊಮೆಟೊ ಒಂದು, ಬೆಳ್ಳುಳ್ಳಿ ಒಂದು ಎಂಟೆಸಳು, ಸ್ವಲ್ಪ ಹುಣಸೆಹಣ್ಣು, ಖಾರ ಪುಡಿ ಎರಡು ಸ್ಪೂನು, ಸಾಂಬಾರು ಪುಡಿ ಎರಡು ಸ್ಪೂನು, ಹಾಗೆ ಒಂದು ಸ್ವಲ್ಪ ಹರಳುಪ್ಪು, ಇದಿಷ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಈಗ ಖಾರ ರೆಡಿ ಇದೆ. ಈಗ ಒಂದು ಒಲೆಗೆ ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ, ಒಂದು ಐದು ಬೆಳ್ಳುಳ್ಳಿ ಎಸಳು, ಈರುಳ್ಳಿ ಅರ್ಧ, ಹಾಗೆ ಒಂದು ಒಣಗಿದ ಮೆಣಸಿನ್ಕಾಯಿ ಒಂದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಅದ್ರ ಹಸಿ ವಾಸಿ ಹೋದ್ಮೇಲೆ ಆಲ್ರೆಡಿ ನೆನೆಸಿಟ್ಕೊಂಡಿರೋಂತಹ ತೊಗರಿಬೇಳೆನ ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಅತ್ಯುತ್ತಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ಇದು ಜೀರ್ಣಶಕ್ತಿನ ಇಂಪ್ರೂವ್ ಮಾಡುತ್ತೆ. ಹಾಗೆ ಲೂಸ್ ಮೋಷನ್ ಇರೋರು ಇದನ್ನು ಬಳಸೋದ್ರಿಂದ ಬೇಗನೆ ಕಡಿಮೆ ಆಗುತ್ತೆ. ದಂಟಿನ ಸೊಪ್ಪನ್ನ ನಮ್ಮಮ್ಮನ ತವ್ರ ಮನೆಯಲ್ಲಿ ತುಂಬಾ ಜಾಸ್ತಿ ನೋಡ್ತಾ ಇದ್ವಿ. ಆಗ ಕಾಫಿ ತೋಟದಲ್ಲಿ ಯಾವುದೇ ರೀತಿ ಕಳೆ ಕಳೆಗಳನ್ನ ಬಳಸ್ತಾ ಇರಲಿಲ್ಲ. ಈಗ ತುಂಬಾ ಕಳೆಗಳನ್ನ ಬಳಸ್ತಾರೆ. ಆಗ ಎಷ್ಟು ಹೆಚ್ಚಿತ್ತು ಅಂದರೆ ನಾವು ಮೂಟೆಗಟ್ಟಲೆ ನಾನು ನಮ್ಮ ಅಜ್ಜಿ ಕುಯ್ಕೊಬಂದು ಅದನ್ನು ಪಲ್ಯ ಸಾಂಬಾರು ಮಾಡಿಕೊಂಡು ತಿಂತಾಯಿದ್ವಿ. ಈಗ ಅದ್ರ ಬೆಲೆ ಗೊತ್ತಾಗುತ್ತೆ. ಹಾಗಾಗಿ ಕೆಲವೊಂದು ನೆನಪುಗಳು ಎಷ್ಟೇ ನಾವು ಮರಿಬೇಕು ಅಂದರೂ ಮರೆಯೋಕ್ಕಾಗಲ್ಲ. ಈಗ ನಾನು ಅದಕ್ಕೆ ಉಪ್ಪು ಹಾಕ್ಕೊಂಡು ಸ್ಟಿರ್ ಮಾಡಿಕೊಂಡು ಕುದಿಯೋಕ್ಕೆ ಬಿಟ್ಟಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ ಈಗ. ಈಗ ಲಿಡ್ನ ಕ್ಲೋಸ್ ಮಾಡಿ ಒಂದು ಟೂ ವಿಷಲ್ಸ್ ಬಂದರೆ ಸಾಕು, ಎರಡರಿಂದ ಮೂರು ವಿಷಲ್ ಸಾಕು, ಚೆನ್ನಾಗಿ ಬೆಂದಿರುತ್ತೆ. ಈಗ ವಿಷಲ್ ಆಗಿದೆ, ನೋಡ್ತಾ ಇರ್ಬೋದು ನೀವು, ಚೆನ್ನಾಗಿ ಬೆಂದಿದೆ. ಪರಿಮಳ ತುಂಬಾ ಚೆನ್ನಾಗಿದೆ.
ಇದನ್ನು ನೀವು ಬಿಸಿ ಅನ್ನದ ಜೊತೆ ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ಮಜಾ ಇರುತ್ತೆ. ಬಿಸಿ ಬಿಸಿ ಪಲ್ಯ, ಬಿಸಿ ಬಿಸಿ ಸಾಂಬಾರು ರೆಡಿ ಇದೆ. ಬನ್ನಿ ಅನ್ನದ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಹೇಗಿದೆ ಟೇಸ್ಟು ಅಂತ ಹೇಳಿ ನೋಡೋಣ. ಹಸಿರು ಸೊಪ್ಪು ಕಣ್ಣಿನ ದೃಷ್ಟಿಗೆ ತುಂಬಾ ಒಳ್ಳೆಯದು. ವಾರದಲ್ಲಿ ಒಂದ್ಸರಿನಾದರೂ ನೀವು ಇದನ್ನು ತಂದು ಟ್ರೈ ಮಾಡಿ ತಿನ್ನಿ ಅಂತ ಹೇಳಿ ಹೇಳ್ತೀನಿ. ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ, ಮಾ ನಾ ಕೊಟ್ಟಿರೋ ಮಾಹಿತಿ ನಿಮಗೆ ಉತ್ತಮ ಅನಿಸಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ. Thank you so much.